ಮುರು ಮೀನು ಮಸಾಲೆ ಫ್ರೈತ ಐಕ್ ಪಾಡ್ನ ಐಟಮ್ ತೂಕ ನಮ್ಮ ಇತ್ತೆ. ಉಂದು ಒಂಜಿ ಎಲ್ಲೆಡ್ಮ 10 ಬೇಡಗೆ ಮೆಣಸು ಗೆತ್ತೊಂದೆ. ಅವೆನ್ ಇಂಚ ನೀರು ಪಾಡ್ದು ಅವೆನ್ ಕೊದಿಪಾದ್ ಲಾಯ್ಕ್ ಮಲ್ತುದು ದಿವೊನೊಡು. ಪಜ್ಜಿ ಮೆಣಸುನೆ ಕೊದಿಪಾದ್ ದಿವೊನೊಡು. ದಾಯೆ ಪಂಡ ಅಂಚ ಮಲ್ತ್ ದಿವೊಂಡ ಐತ ಮಸಾಲೆ ಟೇಸ್ಟ್ಲ ಆಪುಂಡು, ಮಸಾಲೆ ಒದಗ ಆಪುಂಡು. ಅಂಚನೆ ಒಂತೆ ಪುಳಿ, ಬೊಕ್ಕ ಒಂಜಿ ರಡ್ಡ್ ಒಗ್ಗರಣೆ ಸೊಪ್ಪು, ಒಂತೆ ಬೆಳ್ಳುಳ್ಳಿ, ಒಂಜಿ ತೆತ್ತಿ, ಅರ್ಧ ಚಮಚ ಜೀರಿಗೆ, ಒಂಜಿ ತುಂಡು ಶುಂಠಿ, ಮೂಜಿ ಕಾಯಿ ಮೆಣಸು. ಉಂದೆನ್ ಈತೇನು ಇತ್ತೆ ಮಸಾಲೆ ಮಲ್ಪೊಡು. ಒಗ್ಗರಣೆ ಸೊಪ್ಪು ಅವು ಮಸಾಲೆ ಫ್ರೈ ಮಲ್ಪನಗ ಐಕ್ ಪಾಡ್ರೆಗ್ ಒಗ್ಗರಣೆಗ್. ನೆಕ್ಕಿತ್ತೆ ಮೀನುಗ್ ಒಂಚೂರು ಮುಂಚಿತ ಪೊಡಿ, ಬೊಕ ಒಂಚೂರು ಪುಳಿ, ಉಪ್ಪು, ಒಂಚೂರು ಮಂಜೊಲು ಪಾಡ್ದು ಚೂರು ಐಕ್ ತೇತುದು ದೀವರೆಗ್. ಬೊಕ್ಕ ಮಸಾಲೆ ಬೇತೆನೆ, ಎಕಡೆ ಮಸಾಲೆ ಮಲ್ಪುನ ಬೇತೆನೆ. ಉಂದಿತ್ತೆ ಒಂಚೂರು ಫಸ್ಟ್ ಅವೆನ್ ಒಂಜಿ ಒಂತೆ ಮೊರೆತುದು ದೀವರೆಗ್. ಒಂಜಿ 10 ನಿಮಿಷ ದೀದ್ ಬೊಕ್ಕ ಫ್ರೈ ಮಲ್ತುದು ಬೊಕ್ಕ ಮಸಾಲೆ ಫ್ರೈ ಮಲ್ಪರೆಗ್. ಇಂಚ ತಾಗದು ದೀವೊಡು ಮಸಾಲೆ. ಬೊಕ್ಕ ಉಂದೆನ್ ಫ್ರೈ ಮಲ್ತುದು ಬೊಕ್ಕ ಮಸಾಲೆ ಫ್ರೈ ಮಲ್ಪರೆ. ಒಂಜಿ ತವ್ವಗೆ ತೊಂದೆ, ಐಕಿತ್ತೆ ಒಂತೆ ಎಣ್ಣೆ ಪಾಡೊಂದುಲ್ಲೆ, ತೆಂಗಿನ ಎಣ್ಣೆ. ಇತ್ತೆಲ ಕಾಯೊಂದುಂಡು. ಐಕಿತ್ತೆ ಮೀನು ಪಾಡ್ಕ. ಲಾಯ್ಕ್ ಕಾಯಡು. ಉಂದಿತ್ತೆ ಆಂಡ್ ಫ್ರೆಂಡ್ಸ್, ಒಂದು ವಾರ ಇತ್ತೆ ಫ್ರೈ ಆಂಡ್. ಮಾತಿತ್ತೆ ನೆಕ್ಕ್ ಮಸಾಲೆ ಪಾಡ್ದು ಕೂಡ ಫ್ರೈ ಮಲ್ಪರೆಗ್ ಉಂಡು ಮಸಾಲೆ ಫ್ರೈ. ಉಂದಿತ್ತೆ ಮಸಾಲೆ ರೆಡಿ ಆಂಡ್ ಫ್ರೆಂಡ್ಸ್. ನೆಕ್ಕ್ ಒಂಜಿ ತೆತ್ತಿ ಇತ್ತಿನ ಅವಿನಿತ್ತೆ ನೆಕ್ಕ್ ಪುಡತದ ಪಾಡ್ದು ಕಲಪೊಡು. ಅಂಚನೆ ರುಚಿಗೆ ತಕ್ಕ ಉಪ್ಪು. ಉಪ್ಪು ಯಾನಿತ್ತೆ ನೆಕ್ಕ್ ಒಂಜಿ ಒಂಜರೆ ಚಮಚದ ಉಪ್ಪು ಪಾಡೊಂದುಲ್ಲೆ. ಐಕಿತ್ತೆ ತೆತ್ತಿ ಅವೆನ್ ಒಡೆತು ದೀವೊಂದೆ, ಅವೆನ್ ಇತ್ತೆ ಪಾಡೊಂದುಲ್ಲೆ. ಬೊಕ್ಕ ಉಂದೆನ್ ಮಿಕ್ಸ್ ಮಲ್ಪೊಡು ಮಸಾಲೆನ್. ಮಿಕ್ಸ್ ಆವೊಡು. ನಿಕುಲ್ಲ ಈ ರೆಸಿಪಿನ ಟ್ರೈ ಮಲ್ಪುಲೆ, ಬಾರಿ ಒಂದು ಸೋಕ್ ಆಪುಂಡು ಈ ಮಸಾಲೆ ಫ್ರೈ, ಬಾರಿ ಟೇಸ್ಟ್ ಆಪುಂಡು. ಅಂಚನೆ ಫ್ರೈ ಮಲ್ತದು ಇಂದೆತ ರೆಸಿಪಿ ಟೇಸ್ಟ್ ತೂದು ಕಮೆಂಟ್ ಪಾಡ್ಲೆ. ಅಂಚನೆ ಇದನ್ನಟ್ಟ ಏರ್ ವೀಡಿಯೋ ಎಂಕಲ್ನ ಫಾಲೋ ಮಲ್ತೊಂದಿಜ್ಜರ ಆ ವೀಡಿಯೋ ಫಾಲೋ ಮಲ್ಪುಲೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. ಮಿತ್ತುಗುಲ ಎಂಕುಲು ಇಂಚನೆ ವೀಡಿಯೋ ಮಲ್ತ್ ಪಾಡೊಂದಿಪ್ಪ, ಸಪೋರ್ಟ್ ಮಲ್ಪುಲೆ.
ಉಂದಿತ್ತೆ ಆಂಡ್ ಮಸಾಲೆ ಲಾಯ್ಕ್ ಮಿಕ್ಸ್ ಆಂಡ್. ಸ್ಟವ್ಗೆ ಒಂತೆ ಎಣ್ಣೆ ಪಾಡಿಯೆ. ಎಣ್ಣೆ ಪಾಡ್ದು ಐಕಿತ್ತೆ ಒಂಚೂರು ಮಸಾಲೆ ಪಾಡೊಡು. ಮಸಾಲೆಲ ಒಗ್ಗರಣೆ ಸೊಪ್ಪು ಪಾಡ್ದು ಮಸಾಲೆ ಪಾಡ್ಗ. ಇತ್ತೆ ಒಗ್ಗರಣೆ ಸೊಪ್ಪು. ಇತ್ತೆ ಮಸಾಲೆ ಫ್ರೈ ಆಂಡ್. ನೆಕ್ಕಿತ್ತೆ ಫ್ರೈ ಮಲ್ದಿನ ಮಸಾಲೆ ಮೀನು ಪಾಡೊಂದುಲ್ಲೆ. ಒಂತೆ ಒಂದು ಲಾಯ್ಕ್ ಕಾಯೊಡು. ಮಸಾಲೆ ಮಾತ ಲಾಯ್ಕ್ ಕಾಯಿಂಡ ಆಂಡ್. ಮೀನು ದಾಯೆ ಪಂಡ ಫಸ್ಟಿಗೆ ಫ್ರೈ ಮಲ್ತಿತ್ತುಂಡು, ಅಂಚಾದ್ ಮಸಾಲೆ ಒಂತೆ ಐತ ಫ್ರೈ ಆವೊಡು ಲಾಯ್ಕ್. ಐಕಿತ್ತೆ ಒಂದು ಮೇಲು ಒಂತೆ ಮಸಾಲೆ ಇತ್ತಿನೇನು ಪಾಡ್ದು ಬಿಡೋಡು. ಫ್ರೆಂಡ್ಸ್, ಪುಳಿ ಮುಂಚಿ ತೆತ್ತಿ ಪಾಡ್ದು ಪುಳಿ ಮುಂಚಿದ ಮಸಾಲೆ ಫ್ರೈ ರೆಡಿ ಆಂಡ್. ಬಾರಿ ಶೋಕು ಕಮ್ಮೆನ ಬರೊಂದುಂಡು. ನಿಕುಲ್ಲ ಈ ರೆಸಿಪಿನ ಮಲ್ಪುಲೆ, ಟ್ರೈ ಮಲ್ಪುಲೆ. ಟ್ರೈ ಮಲ್ತುದು ಐತ ಟೇಸ್ಟ್ ತೂದು ನಿಕಲೆಗ್ ಪನ್ಲೆ. ಇತ್ತೊಂದು ರೆಡಿ ಆಂಡ್ ಫ್ರೆಂಡ್ಸ್, ರೆಡಿ ಆಂಡ್ ತೆತ್ತಿ ಪುಳಿ ಮುಂಚಿ ಮೀನು ಮಸಾಲ ಫ್ರೈ. ಬಾರಿ ಸೋಕಾತುಂಡು, ಬಾರಿ ಟೇಸ್ಟ್ ಆತುಂಡ್ಲ ಕೂಡ. ಅಂಚನೆ ನಿಕುಲ್ಲ ಈ ರೆಸಿಪಿನ ಮಲ್ಪುಲೆ, ಟ್ರೈ ಮಲ್ಪುಲೆ. ಅಂಚನೆ ಇದನ್ನಟ್ಟು ಏರ್ ವೀಡಿಯೋ ತೂತುಜರ ಎಂಕಲ್ನ ವೀಡಿಯೋನು ಫಾಲೋ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ. Okay, bye.